ಯತೀಂದ್ರ Siddaramaiah ಅವರೇ, ರವಿಶಂಕರ್ ಅವರೇ, ಧ್ರುವನಾರಾಯಣ್ ಅವರೇ, ಪುಷ್ಪ ಅಮರ್ನಾಥ್ ಅವರೇ, ನಮ್ಮ ವೇಣುಗೋಪಾಲ್ರವರೇ, ಡಾಕ್ಟರ್ ತಿಮ್ಮಯ್ಯನವರೇ, ಲಕ್ಷ್ಮಣ್ರವರೇ, ಪುಟ್ಟರಂಗ ಶೆಟ್ರೆ, ನಮ್ಮ ಖ್ಯಾತ ಚಲನಚಿತ್ರ ನಟರು ಮತ್ತು ಸಾಮಾಜಿಕ ಚಿಂತನೆಗಳ ಹೋರಾಟಗಾರರಾದಂಥ ಆತ್ಮೀಯಗಳ ಗೆಳೆಯರಾದಂಥ ಸನ್ಮಾನ್ಯ PrakashRaj ಅವರೇ, ಸೋಮಶೇಖರ್ ಅವರೇ, Kumaraswamy ಅವರೇ, ಪಕ್ಕದಲ್ಲಿದ್ದಾರೆ ನೋಡಿ Kumaraswamy ಪಕ್ಕ ವೀರಯ್ಯನವರೇ, ಕಡಲೆ ಕೇಶವಮೂರ್ತಿ ಅವರೇ, ಮತ್ತು ವೇದಿಕೆ ಮೇಲಿರ್ತಕ್ಕ ದಲಿತ ಸಂಘಟನೆ ಮತ್ತು ದಲಿತ ಸಮುದಾಯದ ಎಲ್ಲ ಪ್ರೀತಿಯ ಗೌರವಾನ್ವಿತ ಮುಖಂಡರುಗಳೇ, ವೇದಿಕೆಯ ಕೆಳಗಡೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಈ ಕಾರ್ಯಕ್ರಮದ ರೂವಾರಿ ಆತ್ಮೀಯ ಸಹೋದರಂತ ಪುರುಷೋತ್ತಮ್, ಮಹಾದೇವಸ್ವಾಮಿ, ರವಿ ಮತ್ತು ಪೂಜ್ಯ ಜ್ಞಾನಸ್ವಾಮಿಯವರ ಆ ಗುಂಪು ಟೀಮ್ ಈ ಕಾರ್ಯಕ್ರಮವನ್ನು ಅಶಸ್ತ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಅದಕ್ಕೆ ನನ್ನ ವತಿಯಿಂದ, ಸರ್ಕಾರದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಎರಡು ದಿನಗಳ ಸಮಾವೇಶ ಬುದ್ಧನನ್ನ, ಅಂಬೇಡ್ಕರನ್ನ ಸ್ಮರಿಸಿ ಮನೆಗೆ ಹೋಗುವ ಕಾರ್ಯಕ್ರಮ.